ಯಾಕಂದ್ರೆ ಚೆನ್ನಾಗಿರೋ ಸಿನ್ಮಾನು ಒಂದೇ ರಿವ್ಯೂ ಚೆನ್ನಾಗೈತೆ ಹಂಗೈತೆ ಹಿಂಗೈತೆ ಬಟ್ಟೆ ಸಿಗಲ್ಕೊಂಡು ಗೋಡೆ ಹೊಡೆದು ಥಿಯೇಟರ್ ಗ್ಲಾಸ್ ಎಲ್ಲ ಹೊಡ್ದು ಹೇಳ್ತಾರೆ ಆದ್ರೆ ಸಿನ್ಮಾ ಚೆನ್ನಾಗಿರೋದಿಲ್ಲ ಆದ್ರೆ ಆ ಒಂದು ಪರಿಣಾಮ ಏನಾಗ್ತದೆ ಚೆನ್ನಾಗಿರೋ ಸಿನ್ಮಾ ಬೇಳ್ ಎಲ್ಲಾ ಎಲ್ಲಾ ಸಿನಿಮಾಗೂ ಒಂದೇ ರಿವ್ಯೂ ಕೊಟ್ಟಾಗ ಏನಾಗ್ತದೆ ಅದು ಬಿಡು ಯಾವ ರಿವ್ಯೂ ಬಂದ್ರೇನೆ ಸುಮ್ನೆ ಫೇಕ್ ರಿವ್ಯೂ ಅನ್ನೋ ಮಟ್ಟಿಗೆ ಹೋಗ್ಬಿಟ್ಟಿದೆ ದಯವಿಟ್ಟು ನಮ್ ಸಿನ್ಮಾ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಅಂತ ಚಿತ್ರದ ನಿರ್ದೇಶಕ ಹಾಯ್ ಎಲ್ಲರಿಗೂ ನಮಸ್ತೆ ನಾನು ನಿಮ್ಮ ಶುಮೋಭೆಂಟ್ ಹುಡುಗೆ ಕಗನಾ ಮಲ್ಲಾಡಿ ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ಅರುಣ್ ಅರುಣ್ಮೇಖಾಟ್ರಾಜ್ ಅಂತ ಹೇಳಿ ಈ సినిమాలో ಹೀರೋ ಆಗಿ ಆಕ್ಟ್ ಮಾಡಿದ್ದೀನಿ ಸರ್ ತ್ರಿಬಲ್ಡಿ ಸರ್ ತ್ರಿಬಲ್ಡಿ ಅಂದ್ರೆ ಈಗ ನಮ್ಮ ಸಮಾಜ ಈಗ ಇರುವಂತ ಮುಖ್ಯವಾದ ಮೂರು ಅಂಶಗಳನ್ನ ಇಟ್ಕೊಂಡು ಮುಖ್ಯವಾದ ಮೂರು ಅಂಶಗಳನ್ನ ಇಟ್ಕೊಂಡು ಧೈರ್ಯಂ ಧರ್ಮಂ ದೇಶಂ ಅನ್ನೋ ಒಂದು ಆಶಯ ಚಿಕ್ಕರಿಟ್ಕೊಂಡು ತ್ರಿಬಲ್ಡಿ ಅಂತ ಚಿತ್ರ ಮಾಡಿದ್ದೀವಿ ಒಬ್ಬ ಸಾಮಾನ್ಯ ಪ್ರಜೆ ಬಂದು ಧೈರ್ಯ ಮಾಡಬೇಕು ಒಬ್ಬ ಅಧಿಕಾರಿಗಳು ಸರ್ಕಾರಿ ಅಧಿಕಾರಿಗಳು ಅವರೆಲ್ಲನು ಧರ್ಮಾನ ಪಾಲಿಸಬೇಕು ಗಡಿಯಲ್ಲಿ ದೇವ್ ಯೋಧರು ಬಂದು ದ ದೇಶನ್ ಕಾಪಾಡಬೇಕು ಅನ್ನೋ ಒಂದು ಇಂಟಿ ಇದು ಮೂಲ ಇದನ್ನ ಇಟ್ಕೊಂಡು ಸಿನ್ಮಾ ಕಥೆ ಮಾಡಿದ್ರು ಸರ್ ಸಾಕಷ್ಟು ಸಿನಿಮಾ ಗಳು ಈ ರೀತಿಯ ಪಾಠ ಬರ್ತಾ ಇದಾವೆ ಬಂದು ಹೋಗಿದ್ರು ಕೂಡ ಸೊ ನಿಮ್ಮ ಸಿನಿಮಾ ನೋಡಬೇಕಾದ್ರೆ ಅವಳಿಯನ್ನು ಏನು ಎಕ್ಸ್ಪೆಕ್ಟ್ ಮಾಡ್ಬೇಕಾದ್ರು ನಿಮ್ಮ ಕಥೆಯ ಜೀವ ಏನು ಅಂತ ಇದ್ರಲ್ಲಿ ತುಂಬಾ ಎಕ್ಸ್ಪೆಕ್ಟ್ ಮಾಡ್ಬೋದು ಮೇಡಮ್ ಯಾಕಂದ್ರೆ ಇದೊಂದು ಫುಲ್ಲಿ ಪ್ಯಾಕೇಜ್ ಆಗಿರುವಂತಹ ಸಿನಿಮಾ ಇದು ಯಾಕಂದ್ರೆ ಇದು ಒಂದು ಯೂನಿವರ್ಸಲ್ ಸಬ್ಜೆಕ್ಟ್ ಇದು ಅಂದ್ರೆ ಇದು ಮುಂದಿನ ಭಾಗಗಳು ಐದು ಐದು ಕಂಟಿನ್ಯೂಟಿ ಐದು ಭಾಗಗಳು ಬರ್ತವೆ ಈಗ ನಾವು ಒಂದ್ ಸ್ವಲ್ಪ ಚಿಕ್ಕದಾಗಿ ಮಾಡಿರ್ಬೋದು ಚಿಕ್ಕದಾಗ ಮಾಡಿದ್ರು ತುಂಬಾ ಚೆನ್ನಾಗಿ ಮಾಡಿದಿರಿ ಆದ್ರ ಕಂಟಿನ್ಯೂಷನ್ ಈಗೇನು ಬೇರೆ ಪರಭಾಷೆಗಳಲ್ಲಿ ಲೋಕೇಶ್ ಕನ್ಕ ಆ ಇನ್ನೂ ಪರ ತುಂಬಾ ಯೂನಿವರ್ಸ್ ಗೆ ಏನ್ ಮಾಡ್ತಾ ಇದ್ರೆ ಇದೊಂದು ಒಂದು ಟ್ರಿಬಲ್ ಡಿ ಅನ್ನೋದು ಒಂದು ಯೂನಿವರ್ಸ್ ಸಬ್ಜೆಕ್ಟ್ ಮೇಡಮ್ ಐದು ಐದು ಭಾಷೆಗಳಿಗೆ ಬರ್ತದೆ ಅದರಿಂದ ಇದರಲ್ಲಿ ನಾವ್ ಏನ್ ಹೇಳ್ಬೇಕು ಮತ್ತೆ ಮುಂದೆ ಬರೋ ಐದು ಸಬ್ಜೆಕ್ಟ್ ಗಳೂ ಏನ್ ಲೀಡ್ ತಗೊಬೇಕು ಇದ್ರಲ್ಲಿ ನಾವ್ ಏನೇನೆಲ್ಲ ಹೇಳ್ಬೇಕು ಒಂದು ಮಾನವೀಯತೆ ಬಗ್ಗೆ ಹೇಳಿದಿರಿ ಪ್ರೀತಿ ಬಗ್ಗೆ ಹೇಳಿದಿರಿ ದೇಶದ ಬಗ್ಗೆ ಹೇಳಿದಿರಿ ಯುವಕರು ಹೆಂಗ ಕೆಡ್ತಾ ಇದ್ದಾರೆ ಅನ್ನೋ ಒಂದು ಮೂಲ ಇಟ್ಕೊಂಡು ಹೇಳಿದಿರಿ ಆಮೇಲೆ ಬಡವರು ಬಡತನ ಮಾಡೋ ಅಪರಾಧ ಮಾಡೋದು ಬಡತನ ಬರೀ ಕಾರಣ ಅಲ್ಲ ಅನ್ನೋದನ್ನ ಒತ್ತಿ ಹೇಳಿದಿರಿ ಆಮೇಲೆ ವಿದ್ಯೆ ಇವತ್ತು ಒಂದು ಎಜುಕೇಟೆಡ್ ಏನು ವಿದ್ಯೆ ಒಂದು ಮೂಲಭೂತ ಆಗಿದೆ ಹೆಂಗಾಗಿದೆ ಅಂದ್ರೆ ವಿದ್ಯೆ ಅನ್ನೋದು ಮೈಯಲ್ಲಿರೋ ರಕ್ತ ತರ ಕಲೆ ಅನ್ನೋದು ಬಟ್ಟೆ ತರ ನಮ್ಮ ಪ್ರತಿಭೆ ಅನ್ನೋದು ನಾವಾಕು ಬಟ್ಟೆ ತರ ವಿದ್ಯೆ ಅನ್ನೋದು ಮೈಯಲ್ಲಿರೋ ರಕ್ತ ತರ ಯಾಕೆಂದ್ರೆ ನಮ್ ಕಲೆ ಕೆಲವೊಂದ್ ದಿವಸ ಆದ ತಕ್ಷಣ ಅದು ಹಳೇದಾಗುತ್ತೆ ಟೈಮ್ ಅಲ್ಲಿ ಇರೋದಿಲ್ಲ ಆದ್ರೆ ವಿದ್ಯೆ ಅನ್ನೋದು ನಾವು ಸಾಯೋವರೆಗೂ ನಮ್ ಜೊತೆಲಿ ಇರುತ್ತೆ ನಾನು ವಿದ್ಯೆ ಒಂದು ಸ್ವಲ್ಪ ಮಾಡಿ ಹೇಳಿ ಆಕ್ಚುಲಿ ನನ್ನ ಇಂಡಸ್ಟ್ರಿ ಜರ್ನಿ ತಂದೆ ನಾನು ಸೆವೆನ್ ಇಯರ್ಸ್ ಆಯ್ತು ಈ ಇಂಡಸ್ಟ್ರಿ ಜರ್ನಿಯಲ್ಲಿ ನಾನು ಮಾಡಿರೋ ಮೊದಲನೇ ಸಿನಿಮಾ ಸಿನಿಮಾ ಇದು ಈ ಮಾಡಬೇಕಾದ್ರೆ ಲೈಕ್ ಲಾಕ್ಡೌನ್ ಟೈಮ್ ಅಲ್ಲಿ ಮಾಡಿರೋ ಟೈಮ್ ಅಲ್ಲಿ ನನ್ನ ಪ್ರೊಫೈಲ್ ಕಳಿಸಿ ತಕ್ಷಣ ಸೆಲೆಕ್ಷನ್ ಆಗಿ ಅವರು ಎಲ್ಲಿ ತಕ್ಷಣ ಪ್ರೊಫೈಲ್ ಕಳಿಸಿದ ತಕ್ಷಣ ಕೂಡ ಅವ್ರು ಸೆಲೆಕ್ಷನ್ ಮಾಡಿದ್ರು ಸೆಲೆಕ್ಷನ್ ಆಗಿದ ತಕ್ಷಣನೇ ನಾನು ಲೈಕ್ ಸ್ಟೋರಿ ಅಂದ್ರೆ ಜಸ್ಟ್ ಹಾಗೆ ಯಾವ ತರ ಹೆಂಗೆ ಏನು ಅಂತ ಜಸ್ಟ್ ಎಕ್ಸ್ಪ್ಲೈನ್ ಮಾಡಿದ್ರು ಅದಾದ್ಮೇಲೆ ಆ ಕತೆಗೆ ನಾನು ನನ್ನ ಒಂದು ಪಾತ್ರ ಆಯ್ಕೆ ಆಯ್ತು ಆ ಒಂದು ಮೂಲಕ ನಾನು ಪ್ರೊಫೈಲ್ ಮೂಲಕ ಸೆಲೆಕ್ಷನ್ ಆಗಿದ್ದು ಅದಾದ್ಮೇಲೆ ಕಂಟಿನ್ಯೂ ಆಗಿತ್ತು ಯಾವ ಏನ್ ಮಾಡೋ ಈ ತ್ರಿಬಳ್ಳಿ ಅನ್ನೋ ಒಂದು ಸಿನಿಮಾದಲ್ಲಿ ನಾನು ನಾಯಕಿ ನಟಿಯಾಗಿ ನಚಿದೀನಿ ಒಂದು ಹಳ್ಳಿ ಹುಡುಗಿಯಾಗಿ ಒಂದು ಅಪ್ಪ ಮೊದ್ಲು ಬಾಂಧವ್ಯನ ನೋಡ್ಬೋದು ಒಂದು ಸಂಬಂಧನ ಹೇಗೆ ನಿಭಾಯಿಸ್ಕೊಂಡು ಹೋಗ್ತಾಳೆ ಒಂದು ಮನೆ ಹೆಣ್ಮಗಳಾಗಿ ಅನ್ನೋದು ನೋಡ್ಬೋದು ಹಾಗೆ ಇವಾಗಿನ ಜನರೇಷನ್ಸ್ ಲೈಕ್ ಲವ್ ಸ್ಟೋರಿನು ಒಂದು ಇಂಪಾರ್ಟೆಂಟ್ ಆಗುತ್ತೆ ಎಂಟರ್ಟೈನ್ಮೆಂಟ್ ಒಂದು ಲವ್ ಕಾನ್ಸೆಪ್ಟ್ ಆಗಲಿ ಒಂದು ಸೋಷಿಯಲ್ ಮೆಸೇಜ್ ಒಂದು ಸಿನಿಮಾ ಅಂತಾನೆ ಹೇಳ್ಬೋದು ತುಂಬಾ ಚೆನ್ನಾಗಿ ಅದ್ಭುತ ಆಗಿ ಬಂದಿದೆ ಅಂತ ಹೇಳ್ಬೋದು ಅಹ್ ಅವರು ನನ್ನ ಫ್ರೆಂಡ್ ಆಕ್ಚುಲ್ ಆಗಿ ಅವರು ನನ್ನ ಮೀಟ್ ಮಾಡಿ ಕತೆ ಹೇಳಿದ್ರು ಕತೆ ನಂಗೆ ತುಂಬಾ ಇಷ್ಟಾನೇ ಆಯ್ತು ಸೊ ಅದಕ್ಕೆ ಮುಂದುವರೆದ್ವಿ ಕತೆ ಮಾಡ್ತಾ ಚೆನ್ನಾಗೆ ಶೂಟ್ ಮಾಡಿದ್ವಿ ಎಲ್ಲರೂ ಲಾಕ್ಡೌನ್ ಲಾಕ್ಡೌನ್ ಅಂತಿದ್ರೆ ತುಂಬಾ ಹೋಲ್ಡ್ ಇಲ್ಲ ತರ್ಡ್ ವೇವ್ ಆ ಟೈಮಲ್ಲಿ ಮಾಡಿದ್ದು ಸೊ ಚೆನ್ನಾಗಿ ಮಾಡಿದ್ವಿ ನನ್ ಪಾತ್ರ ಬಂದು ಇದ್ರಲ್ಲಿ ಒಂದು ಹಳ್ಳಿ ಹುಡ್ಗ ಹಳ್ಳಿ ಹುಡ್ಗ ಅಹ್ ಜೊತೆ ಫ್ರೆಂಡ್ಶಿಪ್ ಫ್ರೆಂಡ್ಸ್ ಜೊತೆ ಯಾಕೆ ಜಾಲಿ ಆಗಿರ್ತಾರೆ ಮತ್ತೆ ಎಜುಕೇಶನ್ ನಮ್ ಡೈರೆಕ್ಟ್ ಹೇಳಿದಂಗೆ ಎಜುಕೇಶನ್ ಎಷ್ಟ್ ಇಂಪಾರ್ಟೆಂಟ್ ಒಂದು ಇಬ್ರು ಎಜುಕೇಷನ್ ಎಜುಕೇಟ್ ಆದವ್ರು ಯಾವ ತರ ಹೋಗ್ತಾರೆ ಒಂದ್ ಹಳ್ಳಿಯಿಂದ ಅನ್ಎಜುಕೇಟೆಡ್ ಯಾವ ತರ ಹಾಳಾಗ್ತಾನೆ ಈ ತರ ನೋಡ್ಸಿದ್ದಾರೆ ತುಂಬಾ ಚೆನ್ನಾಗಿದೆ ನನ್ನ ಕ್ಯಾರೆಕ್ಟರ್ ತುಂಬಾನೇ ಚೆನ್ನಾಗಿದೆ ಒಂಥರ ಜಾಲಿ ಟೈಪ್ ಇರುತ್ತೆ ಒಂಥರ ಸೀರಿಯಸ್ ಇರುತ್ತೆ ತುಂಬಾ ಚೆನ್ನಾಗಿರುತ್ತೆ ಇದೆ ಇದೆ ಸಿನಿಮಾ ಬಂದು ನೋಡಿ ಯಾವ ರೀತಿ ಪ್ರಿಪರೇಷನ್ ಇತ್ತು ಸರ್ ಪಾತ್ರಕ್ಕೆ ಪಾತ್ರಕ್ಕೆ ಪ್ರಿಪರೇಷನ್ ಅಂದ್ರೆ ಅವರು ಡೈರೆಕ್ಟರ್ ಹೇಳಿದ್ರು ಫಸ್ಟ್ ಒಂದು ಆಲ್ಮೋಸ್ಟ್ ಒನ್ ಮಂತ್ ಮುಂದೆನೆ ನಮ್ಗೆ ಹೇಳಿ ನಾವು ಒನ್ ಮಂತ್ ಅಲ್ಲೇ ಪ್ಲಾನ್ ಆಗಿ ಫೋಟೋ ಈ ಮೂವಿಗೆ ಸೊ ಅವ್ರು ಯಾವ ರೀತಿ ಬೇಕು ಹೇರ್ ಸ್ಟೈಲ್ ಆಗ್ಬೋದು ಸ್ಟಾರ್ಟಿಂಗ್ ನನ್ಗೆ ಅದನ್ನೇ ಪ್ರೊಸೀಡ್ ನೆಕ್ಸ್ಟ್ ಇದು ಜಸ್ಟ್ ಚೇಂಜ್ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ವಿ ಹೋಗಿ ಸರ್ ನಿಮ್ಮ ಸಿನಿಮಾ ಯಾಕೆ ಬರಬೇಕು ಹೊಸಬ್ಬ ಸಿನಿಮಾ ಬರ್ತಾ ಇಲ್ಲ ಫಾರ್ ಎಕ್ಸಾಂಪಲ್ ಕಾಂತಾರ ಅಂತ ಸಿನಿಮಾಗಳು ಮಾತ್ರ ಜನ ಜಾಸ್ತಿ ಹೋಗ್ತಾರೆ ಹೊಸಬ್ಬ ಸಿನಿಮಾಗೆ ಯಾಕೆ ಬರಬೇಕು ಸರ್ ಯಾಕ್ ಬರ್ಬೇಕು ಅಂದ್ರೆ ಸಿನಿಮಾದಲ್ಲಿ ಮೇನ್ ಬಂದು ಎಂಟರ್ಟೈನ್ಮೆಂಟ್ ಸರ್ ನಮ್ಗೆ ಅಮೌಂಟ್ ಕೊಡೋದು ಅದು ಬ್ಯಾಟರ್ ಅಲ್ಲ ಬಂದ್ ಬಂದ ಮೇಲೆ ಅಟ್ ಲೀಸ್ಟ್ ಟೂ ಅಂಡ್ ಹಾಫ್ ಪೂರ್ವೆ ಒಂದು ಫುಲ್ ರಿಲ್ಯಾಕ್ಸ್ ಗೋಸ್ಕರ ಬರ್ತಾರೆ ಸಿನಿಮಾಗೆ ಆ ಒಂದು ಎಂಟರ್ಟೈನ್ಮೆಂಟ್ ಆ ಈ ಸಿನಿಮಾದಲ್ಲಿ ಇದೆ ಆಲ್ಮೋಸ್ಟ್ ಯಾರು ಬೋರಿಂಗ್ ಇರಲ್ಲ ಸೂಪರ್ ಆಗಿ ಇರುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ನಮ್ಗಿದೆ ಸರ್ ತುಂಬಾ ಚೆನ್ನಾಗಿ ಮಾಡ್ತಾ ಸರ್ ನಮ್ಮ ಸಿಟಿ ಒಳಗಡೆ ಈಗ ನಿಮ್ಮ ಸೋಷಿಯಲ್ ಮೀಡಿಯಾ ಪ್ಲೇಸ್ ಮೇಟ್ ಎಲ್ಲ ಮಾಡ್ತಾ ಇದ್ದೀರಿ ನಮ್ಮ ಕಡೆಯಿಂದ ಏನು ಪ್ರಮೋಷನ್ ಆಗಬೇಕು ಅದೆಲ್ಲ ಮಾಡ್ತಾ ಇದ್ದೀರಿ ಹೊಸಬರು ಸಿನಿಮಾ ಏನು ಎಲ್ಲ ಕಡೆ ನಾವು ಸೋಷಿಯಲ್ ಮೀಡಿಯಾ ಆಗೋದು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ಮಾಡಿದ್ರು ಆರ್ಗ್ಯಾನಿಕ್ ಆಗು ಒಂದ್ ಸ್ವಲ್ಪ ಊರ ಕಡೆ ಬೈಕ್ ರ್ಯಾಲೀಸ್ ಡ್ಯಾಬ್ಲಾಗ್ ಅದೆಲ್ಲ ಬಿಟ್ಟು ಎಲ್ಲ ಕಡೆನೂ ಚೆನ್ನಾಗಿ ಪ್ರಮೋಷನ್ ಆಗ್ತಾ ಇದೆ ಸರ್

ನಾವ್ ಹೇಳ್ಬೋದು ಅಂತ ಗೊತ್ತಿಲ್ಲ ಬಟ್ ಏನಾಗ್ತದೆ ಅಂದ್ರೆ ಇವಾಗ ಹೊಸರಿಂದ ಇಟ್ಕೊಂಡು ಏನ್ ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಆಗಿದಾರೆಲ್ಲ ಒಂದ್ ಸಿನಿಮಾ ಇಟ್ಟಾಬಿಟ್ರೆ ಹಿಂದೆ ಕಮಿಟ್ಮೆಂಟ್ ಆಗಿರ್ತಾರಲ್ಲ ಈರೋರು ಪ್ರೊಡ್ಯೂಸರ್ಸ್ ಆಗಬಹುದು ನಿರ್ದೇಶಕರಾಗಿರ್ಬೋದು ಎಷ್ಟೋ ಸಿನಿಮಾ ಡ್ರಾಪ್ ಆಗೈತೆ ಈಗ ಒಂದ್ ಸಿನಿಮಾ ಪ್ಯಾನ್ ಇಂಡಿಯಾ ಆದ ತಕ್ಷಣ ಆ ಹಿಂದೆ ಕಮಿಟ್ಮೆಂಟ್ ಆಗಿರೋ ನಿರ್ದೇಶಕರು ಪ್ರೊಡ್ಯೂಸರ್ಸ್ಗಳು ಎಷ್ಟೋ ಜನ ಹಾಡಾಗಿದ್ದಾರೆ ಅವರು ಲೈಫ್ ಎಷ್ಟು ಯಾಕಂದ್ರೆ ಒಂದು ಕತೆ ಇಟ್ಕೊಂಡು ಅವ್ರು ಐದು ವರ್ಷ ಹತ್ತು ವರ್ಷ ಸುತ್ತಾರೆ ಅದು ಐದು ಹತ್ತು ಹತ್ತು ವರ್ಷ ಅವ್ರ ಮನೆ ಗೇಟ್ ಹತ್ರ ನಿಂತು ಪ್ರೊಡ್ಯೂಸರ್ ಮನೆ ಗೇಟ್ ಹತ್ರ ನಿಂತು ಅಷ್ಟು ಹತ್ತು ವರ್ಷ ಜರ್ನಿ ಮಾಡಿರ್ತಾರೆ ಅವ್ರಿಗೆ ಯಾವ್ದೋ ಒಂದು ಟೈಮ್ ಅವ್ರು ಚೆನ್ನಾಗಿದ್ದಾರೆ ಪ್ಯಾನ್ ಇಂಡಿಯಾ ಕನ್ನಡ ಇಂಡಸ್ಟ್ರಿ ನೆಕ್ಸ್ಟ್ ಲೆವೆಲ್ ತಗೊಂಡೋಗ್ತಾ ಇದೆ ಬಟ್ ಅದೇ ಆಕ್ಟರ್ಸ್ ಆಗ್ಬೋದು ಪ್ರೊಡ್ಯೂಸರ್ಸ್ ಆಗ್ಬೋದು ಹಿಂದೆ ಇವ್ರು ಏನ್ ಹತ್ತು ವರ್ಷ ಮಣ್ಣಿದಾರಲ್ಲ ಅದ್ರನ್ನೂ ಗಮನಿಸ್ಬೇಕು ಸರ್ ಗಮನಿಸಬೇಕ ಏನಾಗ್ತದೆ ಈಗ ಅವ್ರ ಹತ್ತು ವರ್ಷ ವೇಸ್ಟ್ ಆಯ್ತು ಈಗ ಅವ್ರು ಈ ಸಿನಿಮಾಗಳು ಮಾಡ್ತಿಲ್ಲ ಈಗ ನೆಕ್ಸ್ಟ್ ಅವರಿಂದ ಹತ್ತು ವರ್ಷ ಐದು ವರ್ಷ ಹೊಡಿಬೇಕು ಮತ್ತೆ ಪ್ರೊಡ್ಯೂಸರ್ ನ ಹೀರೋ ಅಪ್ರೋಚ್ ಮಾಡಬೇಕು ಹೊಸ ಕತೆ ಮಾಡ್ಬೇಕು ಮತ್ತೆ ಪ್ರೊಡ್ಯೂಸರ್ ಓದ್ಬೇಕು ಇದೆಲ್ಲ ಇರೋ ಪ್ರಾಸೆಸಿಂಗ್ ಅಲ್ಲಿ ಏನಾಗ್ತದೆ ಸ್ವಲ್ಪ ನೋಡ್ಬೇಕು ನಮಗೆ ಕನ್ನಡ ಇಂಡಸ್ಟ್ರಿ ಆಗ್ತಿರೋದೇ ಅದೇ ಪ್ರಾಬ್ಲಮ್ ನೆಕ್ಸ್ಟ್ ಲೆವೆಲ್ ಅನ್ನೋದೊಂದು ಒಳ್ಳೆ ಸಿಹಿ ಸುದ್ದಿ ಬಿಟ್ರೆ ಕೈ ಸುದ್ದಿ ನೈಂಟಿ ಪರ್ಸೆಂಟ್ ಇದೆ ಯಾಕಂದ್ರೆ ನಿರ್ದೇಶಕರ್ ಒಳ್ಳೆ ಕತೆಗಳು ಕೇಳುವಂತ ನಿರ್ದೇಶಕರಿಲ್ಲ ಇಲ್ಲ ಪ್ರೊಡ್ಯೂಸರ್ಸ್ ಇಲ್ಲ ಹೀರೋಗಳು ಇಲ್ಲ ನಾವು ಇಷ್ಟೋ ರಿಕ್ವೆಸ್ಟ್ ಮಾಡ್ತೇವೆ ಮೀಡಿಯಂ ಮೀಡಿಯಾ ನಾನು ಪ್ರೆಸ್ ಮೀಟಲ್ಲೂ ಹೇಳಿದೆ ಒಂದಷ್ಟು ಒಂದು ಈರೋ ಒಂದ್ ಹತ್ತು ನಿಮಿಷ ಒಂದು ವಾರದಲ್ಲಿ ಹತ್ತು ನಿಮಿಷ ಆದ ಒನ್ ಅವರ್ ಒಂದು ವಾರದಲ್ಲಿ ಒನ್ ಅವರ್ ಒಂದು ಡೈರೆಕ್ಟರ್ ಕೊಟ್ರೆ ಹತ್ತು ನಿಮಿಷ ಕೊಟ್ರೆ ಅರ್ಧ ಒನ್ ಅವರಲ್ಲಿ ಆರು ಡೈರೆಕ್ಟರ್ ನೋಡಿ ಮೀಟ್ ಮಾಡಿದ್ರು ಅಂದ್ರೆ ಹೊಸ ಕತೆಗಳ್ನ ಹೊಸ ಪ್ರತಿಭೆಗಳನ್ನ ಬರಹಗಾರನ ಮೀಟ್ ಮಾಡ್ಬೋದು ಮೀಟ್ ಮಾಡಿದ್ರೆ ಹೊಸ ಕತೆಗಳು ಬರ್ತದೆ ಕತೆ ಇಷ್ಟ ಆಯ್ತಾ ಅಮ್ಮ ಡೆವಲಪ್ ಮಾಡಕ್ ಬಂದು ಇಲ್ಲಪ್ಪ ಇದು ಆಗಲ್ಲ ನೀವು ಮುಂದೆ ಮಾಡು ಕತೆಗಳು ಮಾಡೋ ಅಂತ ಹೇಳಿದ್ರಾಗ ಏನಾಗ್ತದೆ ನಮಗೂ ಒಂದು ಉಮ್ಮ ಸಿಗ್ತದೆ ಈಗ ಇದೇ ಒಂದು ಕತೆ ಇಟ್ಕೊಂಡು ನಾನು ಐದು ವರ್ಷ ಕ್ಯಾರಿ ಮಾಡಿ ಐದು ವರ್ಷ ಅದು ಅವ್ರು ಮೀಟ್ ಮಾಡಿ ಚೆನ್ನಾಗಿಲ್ಲ ಅಂದಾಗ ಏನಾಗ್ತದೆ ಅದು ಅವ್ರ ಮೀಟ್ ಮಾಡಕ್ಕೆ ಐದು ವರ್ಷ ಈ ಟೈಮ್ ಇದೆಯಲ್ಲ ಐದು ವರ್ಷ ಅನ್ನೋದು ವೇಸ್ಟ್ ಆಗ್ತದೆ ವೇಸ್ಟ್ ಆಗ್ತದೆ ಅಂದ್ರೆ ಆಗ್ತದೆ ಇವ್ರು ಅವೈಲೇಬಲ್ ಸಿಕ್ದಾಗ ಏನಂದ್ರೆ ಈಗ ದೇವ್ರು ನೋಡಿದಂಗೆ ಆಗ್ತದೆ ಹೀರೋಗಳು ಸ್ಟಾರ್ ಗಳು ನೋಡೋದು ನಿರ್ಮಾಕ ಆ ಒನ್ ಅವರ್ ಅಲ್ಲಿ ಅರ್ಧ ಹತ್ತು ನಿಮಿಷ ಒಂದು ಡೈರೆಕ್ಟರ್ಗೆ ಓಪನ್ ಕಾಲ್ ಬನ್ನಿ ಯಾರಾದ್ರೂ ಬಂದ್ರೆ ಮೇಡಮ್ ಯಾರು ನಾವು ಅವ್ರು ಕ್ಯೂ ಕಟ್ಬಿಡ್ತಾರೆ ನಾವು ಬಿಸಿ ಡೈರೆಕ್ಟರ್ ನಮ್ಮನೆ ಮುಂದೆ ಕ್ಯೂ ಕಟ್ಬಿಡ್ತಾರೆ ಅಂತ ಕತೆ ಮಾಡೋದು ಬರವಣಿಗೆ ಬರೆಯೋದು ಡೈಲಾಗ್ಸ್ ಬರೆಯೋದು ಚಿತ್ರಕಥೆ ಬರೆಯೋದು ಅಷ್ಟು ಒಂದು ಸುಲಭವಾದ ಮಾತಲ್ಲ ನಾಳೆನೆ ಈಗ ಯಾವ ಸ್ಟಾರ್ ಆದ್ರೂ ನಾಳೆ ಕತೆ ತಗೊಂಬ ಅಂದ್ರೆ ಇಬ್ರು ಹೋಗೋದಿಲ್ಲ ಅವ್ರ ಮನೆ ಹತ್ರ ಯಾಕಂದ್ರೆ ಇವತ್ತು ಜನರೇಷನ್ ಬಂದು ಅಷ್ಟು ಚೇಂಜ್ ಆಗೈತೆ ಸಿನಿಮಾ ನೋಡೋ ಪ್ರೇಕ್ಷಕರು ಚಿಂತನೆ ಚೇಂಜ್ ಆಗೈತೆ ಅದರಿಂದ ಎಲ್ಲರೂ ಏನಾಗ್ತದೆ ಅವರ ಡೆವಲಪ್ಮೆಂಟ್ ಸಿಕ್ತಾಗ ಏನಾಗ್ತದೆ ಕಮ್ಯುನಿಕೇಟರ್ ಕಮ್ಯುನಿಕೇಶನ್ ಆಗ್ದಾಗ ಆ ಹೀರೋ ಮನೋಭಾವ ನಮ್ಗೆ ಗೊತ್ತಾಗ್ತದೆ ಅವ್ರೇನ್ ಅವ್ರ್ ಏನ್ ಬಯಸ್ತಾ ಇದಾರೆ ನಮ್ಮಿಂದ ಅಂತ ಗೊತ್ತಾಗ್ತದೆ ಗೊತ್ತಾಗ್ದಾಗ ಏನಾಗ್ತದೆ ನಾವ್ ಬರೀಬಹುದು ಅವ್ರಿಗೆ ಕ್ಯಾರೆಕ್ಟರೈಸೇಷನ್ ಈ ತರ ಬಹುದು ಅವ್ರ ಬರೀ ಕನ್ನಡಕ್ ಮಾಡ್ಬೋದಾ ಪ್ಯಾನ್ ಇಂಡಿಯಾ ಮಾಡ್ಬೋದಾ ಪ್ಯಾನ್ ವರ್ಲ್ಡ್ ಮಾಡ್ಬೋದ ಈ ತರ ಒಂದು ಪ್ರಿಪರೇಷನ್ ಆಗ್ತದೆ ಅದರಿಂದ ನಾನು ನಿಮ್ ಮೂಲಕವಾಗಿ ಹೇಳೋದೇನಂದ್ರೆ ಹೊಸ ಬರಹಗಾರರಿಗೆ ನಿರ್ದೇಶಕರಿಗೆ ವಾ ತಿಂಗಳಲ್ಲಿ ತಿಂಗಳ ಒನ್ ಅವರ್ ಕೊಡಿ ಹತ್ತು ನಿಮಿಷ ಕೊಡಿ ಕತೆ ಕೇಳಿ ನಿಮ್ಗೆ ಇಷ್ಟ ಆಯ್ತಾ ಪ್ರೊಡ್ಯೂಸರ್ ನೋಡಪ್ಪ ಇಂಥ ಮಾಡುವಂತ ಡೆವಲಪ್ಮೆಂಟ್ ಅಂತಂದಾಗ ಇದಾಗ್ತದೆ ಈಗ ಏನಾಗುತ್ತೆ ಒಂದು ಪ್ಯಾನ್ ಇಂಡಿಯಾ ಸ್ಟಾರ್ ನಮ್ಮಂತ ನಮ್ಮತ್ತೊಂದು ಚಿಕ್ಕವ್ರನ್ನ ಬಿಟ್ಬಿಡ್ತಾರೆ ಕೈ ಬಿಟ್ಬಿಡ್ತಾರೆ ಕೈ ಬಿಟ್ಬಿಡ್ತಾರೆ ಇಲ್ಲ ಮೇಡಮ್ ನಮ್ಗೆ ಪ್ರಶ್ನೆ ಹೋಗಿಲ್ಲ ಯಾಕಂದ್ರೆ ಈಗ ತುಂಬಾ ನಾನು ಅನುಭವ ಮಾಡ್ಕೊಂಡು ಬರ್ತಾ ಇದ್ದೀನಿ ಈಗ ಸಿನಿಮಾ ಅಸಿಸ್ಟೆಂಟ್ ಆಗಿ ಮಾಡಿಲ್ಲ ಅನ್ನೋದೊಂದು ಬಿಟ್ರೆ ಬಾರಿ ತುಂಬಾ ಕಲ್ಸ್ಬಿಟ್ಟು ಸಿನಿಮಾ ಎರಡು ಒಂದೂವರೆ ವರ್ಷದಿಂದ ಇಲ್ಲ ಸರ್ ಅವ್ನ್ ಕರೆದ್ರೆ ಪ್ರೆಸ್ ಮೀಟಿಗೆ ಕರೆದ್ರಿ ಆಮೇಲೆ ಅವ್ರದ್ದು ಈಗ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅದರಿಂದ ಅವರು ಅವ್ರ ಪರ್ಮಿಷನ್ ತಗೊಂಡು ಪ್ರೆಸ್ ಮೀಟ್ಗೆಲ್ಲ ಕರೆದ್ರಿ ಅವ್ರಿಲ್ಲಪ್ಪ ನನ್ಗೆ ಬಿಸಿ ಇದೆ ಅಂದರು ಬಿಸಿ ಇದೀನಿ ಅಂದ್ರೆ ನಾನು ಆಮೇಲೆ ಏನು ಕರೆಯೋಕ್ಕೆ ಹೋಗಲಿಲ್ಲ ಸರ್ ಅದೊಂದು ಮುಂದೊಂದ್ ದಿನ ಬರ್ತದೆ ಸರ್ ಅದ್ರ ಟೈಮ್ ಬರ್ತದೆ ಅದ್ರ ಬಗ್ಗೆ ನೀವು ಬರ್ತೀರಾ ಎಲ್ಲರೂ ಬರ್ತಾರೆ ಆದ್ರೆ ಸುಮ್ಮನೆ ಮಾತ್ರ ಬಿಡೋದಿಲ್ಲ ಸರ್ ನಿಮ್ ಮೂಲಕ ಧೈರ್ಯ ಡೈರೆಕ್ಟ್ ಆಗಿ ಹೇಳ್ತಾ ಇದೀನಿ ಇದು ಒಳಗೆ ನಾನು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ ಬಂದಿರೋದು ಯಾಕಂದ್ರೆ ನಾನು ರೆಡಿಯಾಗಿ ಬಂದಿದ್ದೀನಿ ಮುಂದೆ ವರ್ಷ ಮೂರು ದಿನ ನನ್ನ ಪ್ರೊಡಕ್ಷನ್ ಇಂದ ಬರ್ತದೆ ನನ್ನ ನಿರ್ದೇಶನ ಬರ್ತದೆ ಫುಲ್ ರೆಡಿ ಆಗಿ ಒಂದೂವರೆ ವರ್ಷದಿಂದ ನಾನು ಏನು ನೋಡಿದೆ ಇಂಡಸ್ಟ್ರಿನ ತುಂಬಾ ಕಲ್ತಿದೀನಿ ಅದಕ್ಕೋಸ್ಕರ ನಾನು ಎಲ್ಲೂ ಟ್ರೈ ಮಾಡಕ್ ಹೋಗಿಲ್ಲ ಯಾರು ಯಾಕಂದ್ರೆ ನಮ್ದೊಂದು ಸ್ಕೇಲ್ ಇಟ್ಕೊಂಡು ನಾವೊಂದು ಭಾವನೆ ಇಟ್ಕೊಂಡು ಬರ್ಬೇಕು ಒಳಗೆ ಇಲ್ಲಿ ನಾವು ಉಳಿಬೇಕು ಅಂದ್ರೂ ನಮ್ದೇ ಒಂದು ಸ್ಟ್ರೆಂತ್ ಇರಬೇಕು ನಾವು ಯಾರೋ ಒಂದು ಸ್ಟ್ರೆಂತ್ ಮೇಲೆ ಹೋದ್ರೆ ಅಂದ್ರೆ ನಾವು ಮುಂದೆ ನಿಲ್ಲಕ್ಕಾಗುತ್ತೆ ಅದರಿಂದ ನಾವು ಯಾರನ್ನೂ ಅಪ್ರೋಚ್ ಮಾಡಿಲ್ಲ ಆ ಸ್ಟಾರ್ ಹತ್ರ ಹೋಗಿ ನನ್ನ ಬೈಕ್ಸ್ ಕೊಡಿ ನನಗೆ ನನ್ನ ಇವೆಂಟ್ ಬನ್ನಿ ಯಾರನ್ನೂ ಅಪ್ರೋಚ್ ಮಾಡಿಲ್ಲ ಯಾಕಂದ್ರೆ ದಿನ ಬರ್ತಾರೆ ಅವರು ಹಂಡ್ರೆಡ್ ಪರ್ಸೆಂಟ್ ಕರ್ಸ್ತೀನಿ ಅವರೇ ಫೋನ್ ಹಾಕಿ ಬರ್ತಾರೆ ಮುಂದೊಂದಿನ ಕೆ ಬಿ ಎಂ ಪ್ರೊಡಕ್ಷನ್ ಅನ್ನೋದು ದೊಡ್ಡ ಮಟ್ಟದಲ್ಲಿ ಬೆಳೀತದೆ ನಮ್ಮ ಪ್ರೊಡಕ್ಷನ್ ಇಂದ ಹೊಸ ಪ್ರತಿಭೆಗಳು ಎಲ್ಲ ಬರ್ತದೆ ವರ್ಷ ಮೂರು ಸಿನಿಮಾ ಮಿಸ್ ಆಗೋದಿಲ್ಲ ಕಂಟಿನ್ಯೂ ಎರಡ್ ಸಾವಿರದ ಇಪ್ಪತ್ತಾರರಿಂದ ಅದ್ರ ಪ್ರಿಪರೇಷನ್ ರೆಡಿ ಇದೆ ಸಿನಿಮಾದಲ್ಲಿ ಎಷ್ಟು ಸಾಂಗ್ಸ್ ಇದೆ ಐದು ಸಾಂಗ್ ಇದೆ ಸರ್ ಎಲ್ಲೆಲ್ಲಿ ಶೂಟ್ ಮಾಡಿದೀರಾ ಸರ್ ಬೆಂಗಳೂರು ಶೂಟ್ ಮಾಡಿದಿರಿ ಮಂಗಳೂರು ಶೂಟ್ ಮಾಡಿದ್ರಿ ಇಲ್ಲಿ ಕೊಳ್ಳೇಗಾಲ ಆ ಭಾಗ ಆಮೇಲೆ ಬಿಸ್ನೆಸ್ ವೈಸ್ ಮಾಡಿ ಸರ್ ಈಗ ನಿಮ್ಗೆ ಗೊತ್ತಿರೋದೇನಿಲ್ಲ ಸ್ಟಾರ್ ಸಿನಿಮಾಗಳಿಗೆ ಬಿಸ್ನೆಸ್ ತುಂಬಾ ಕಡಿಮೆ ಇದೆ ಈಗ ಆಲ್ಮೋಸ್ಟ್ ನಮ್ಗೆ ಜೈಂಕರ್ ತುಂಬಾ ಬ್ಯಾಕ್ ಬೋನ್ ಆಗಿ ನಿಂತು ಅವ್ರೊಂದ್ ಸ್ವಲ್ಪ ಬಿಸ್ನೆಸ್ ಮಾಡ್ಕೊಟ್ಟಿದ್ದಾರೆ ಮುಂದೆ ಸಿನಿಮಾ ರಿಲೀಸ್ ಆಗಿ ಪ್ರೇಕ್ಷಕ ಮೋಹನ್ ಬಾ ಅವರು ಗೆಲ್ಲಿಸಿ ಅದಾದ್ಮೇಲೆ ಮುಂದೆ ನೋಡ್ಬೇಕು ಸರ್ ಎಷ್ಟು ಸರ್ ಎಲ್ಲ ತರ್ಟಿ ಪ್ಲಸ್ ಇಲ್ಲ ಸಿಂಗಲ್ಸ್ ಸ್ಕಲ್ ಸ್ಕ್ರೀನು ಉಂಟು ನಿಮ್ಮ ಹಿನ್ನೆಲೆ ನಮ್ಮ ಹಿನ್ನೆಲೆ ಅಂದ್ರೆ ನಾವು ಮಾರ್ಕೆಟ್ ಅಲ್ಲಿ ಇರ್ತೇವೆ ಕೈಕಾರಿ ತರಕಾರಿ ವ್ಯಾಪಾರ ಬರ್ತಾ ಇಲ್ಲ ನಾನೇ ಅಂತಲ್ಲ ಈಗ ನಮ್ಗೆ ಪ್ರೊಡ್ಯೂಸರ್ ಆಗಿ ಸುರೇಶ್ ಮಹೇಶ್ ಕುಮಾರ್ ಅಂತೇಳಿ ಅವರು ಸಿನಿಮಾ ಅವ್ರಿಗೆ ಮೈನ್ ಪ್ರೊಡ್ಯೂಸರ್ ಅವ್ರೆ ಅದಾದ್ಮೇಲೆ ಚಂದ್ರಶೇಖರ್ ಅಂತ ಹೊಸೂರವರು ಅವರು ಮೈನ್ ಪ್ರೊಡ್ಯೂಸರ್ ಆಗಿ ಮಾಡಿದ್ದಾರೆ ಅವ್ರಲ್ಲಿ ನಮ್ಮ ಅವ್ರಿಗೆ ಸ್ವಲ್ಪ ಬ್ಯಿ ಇರೋದ್ರೆ ನಾವು ಪ್ರೊಡಕ್ಷನ್ ಅಲ್ಲಿ ಹಾಕಿ ಸರ್ ಸರ್ ಎಲ್ಲ ಸರ್ ಇದು ಇಡೀ ಪ್ರಪಂಚ ನೋಡ್ಬೇಕಾಗಿರುತ್ತೆ ಸಿನಿಮಾ ಸರ್ ಇದು ಇದು ಆಲ್ರೆಡಿ ತಮಿಳಲ್ಲಿ ಡಬ್ಬಾಗಿದೆ ಆಗಿದೆ ಲಿರಿಕ್ಸ್ ರೆಡಿ ಆಗಿದೆ ಬಟ್ ಈಗ ನಾವ್ ಏನು ಪ್ಯಾನ್ ಇಂಡಿಯಾ ಅಂದ್ರೆ ಸುಮ್ನೆ ಇದೊಂದು ವಿಷಯ ಇಟ್ಕೊಂಡು ಏನ್ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತಾರೆ ಅಂತೇಳಿ ನಾವ್ ಎಲ್ಲೂ ಆಚೆ ಹೇಳ್ತಿಲ್ಲ ಆದ್ರೆ ರೆಡಿ ಇದೆ ಸಿನಿಮಾ ಇದು ಇಡೀ ಪ್ರಪಂಚ ನೋಡ್ಬೇಕಾಗಿರೋ ಸಿನಿಮಾ ಏನ್ ಸ್ಟಾರ್ ಕ್ಯಾಸ್ಟ್ ಕಮ್ಮಿ ಇದಾರೆ ಅಂತೇಳಿ ಏನಿಲ್ಲ ಸರ್ ಇವತ್ತು ಕಥೆನೇ ಅಲ್ಟಿಮೇಟ್ ಸರ್ ಇವತ್ತು ಏನ್ ಕಂಟೆಂಟ್ ಸರ್ ಕತೆ ಸರ್ ಈಗ ಹೇಳಿ ಸೋಷಿಯಲ್ ಕ್ಯಾಸ್ ಅಂಡ್ ಆಕ್ಷನ್ ಡ್ರಾಮಾ ಸರ್ ಎಲ್ಲ ಇದು ಪೊಲಿಟಿಕಲ್ ಡ್ರಾಮಾ ಇದೆ ಆಕ್ಷನ್ ಇದೆ ಡ್ರಗ್ ಮಾಫಿಯಾ ಇದೆ ಎಲ್ಲ ಒಂದು ಫುಲ್ಲಿ ಪ್ಯಾಕೇಜ್ ಸರ್ ಸರ್ ಇದು ಪ್ರೆಸೆಂಟ್ ಸರ್ ಇನ್ನು ಹತ್ತು ವರ್ಷ ಬಿಟ್ಟು ರಿಲೀಸ್ ಮಾಡಿದ್ರೆ ಅದು ಪ್ರೆಸೆಂಟ್ ಸರ್ ನೆಕ್ಸ್ಟ್ ಟೆನ್ ಇಯರ್ಸ್ ಬಿಟ್ಟು ಇದು ಪ್ರೆಸೆಂಟ್ ಅಲ್ಲಿ ಇರ್ತದೆ ಸರ್ ಈ ಸಿನಿಮಾ ನೋಡಿ ಜನ ಬದಲಾಗುವವರೆಗೂ ಇದು ಪ್ರೆಸೆಂಟ್ ಸರ್ ಈಗೆಲ್ಲ ಇನ್ನು ಹತ್ತು ವರ್ಷ ಬಿಟ್ಟು ನಾವು ರಿಲೀಸ್ ಏನು ಫಿಫ್ಟೀನ್ ಇಯರ್ಸ್ ಟ್ವೆಂಟಿ ಇಯರ್ಸ್ ರಿಲೀಸ್ ಮಾಡಿ ಬಿಟ್ಟರು ಜನ ಸಿನಿಮಾ ನೋಡಿ ಜನ ಬದಲಾಗದೆ ಹೋದ್ರೆ ಅವತ್ತಿಗೂ ಇದು ಪ್ರೆಸೆಂಟ್ ಸರ್ ಕತೆ ಅಂದ್ರೆ ಅದಕ್ಕೋಸ್ಕರ ಐದು ಸಬ್ಜೆಕ್ಟ್ ಸರ್ ಈಗ ಇದನ್ನೆಕ್ಟ್ ನಾನು ನೆಕ್ಸ್ಟ್ ನೆಕ್ಸ್ಟ್ ಡೇ ಮಾಡ್ಬೋದು ಇಲ್ಲ ಈ ಪ್ಯಾಕೇಜ್ ಇನ್ನೂ ದೊಡ್ಡ ಜನರಲ್ಲಿ ಬರ್ಬೇಕು ದೊಡ್ಡ ಮಟ್ಟದಲ್ಲಿ ಬರ್ಬೇಕಾದ್ರೆ ಇನ್ನೊಂದು ವರ್ಷ ಬಿಟ್ಟಾದ್ರು ಮಾಡ್ಬೇಕಾದ್ರೆ ಆಗಿರೋದ್ರಿಂದ ನಾನು ಫುಲ್ ಪ್ಲಾನಿಂಗ್ ಅಲ್ಲೇ ಮಾಡೋದ್ರ ಇನ್ನತ್ತು ವರ್ಷ ಆದ್ರೂ ಅದು ಪ್ರೆಸೆಂಟ್ ಸ್ಟೋರಿ ಶೂಟಿಂಗ್ ಆಕ್ಚುಲಿ ಇಲ್ಲಿ ಆರ್ಟಿಸ್ಟ್ ಆಗಿ ಪ್ರತಿಯೊಬ್ರು ಯಾವ್ದು ಆಟಿಟ್ಯೂಡ್ ಈಗ ಇಲ್ಲ ಪ್ರತಿಯೊಬ್ರು ತುಂಬಾ ಇನ್ವಾಲ್ವ್ಮೆಂಟ್ ಆಗಿ ಎಲ್ಲರೂ ಪ್ರತಿಯೊಬ್ರು ಇವನ್ ಶೂಟಿಂಗ್ ಟೈಮ್ ಅಲ್ಲಿ ಇವನ್ ಹುಕಿಂಗ್ಸ್ ಎಲ್ಲ ಮಾಡ್ಕೊಂಡು ಲೈಕ್ ತುಂಬಾ ಒಂದು ಫ್ಯಾಮಿಲಿಯಲ್ಲಿ ಹೇಗಿರ್ತೀವಿ ಸೊ ಆ ಒಂದು ಬಾಂಡಿಂಗ್ ಇತ್ತು ಸೊ ಏನೇ ಇದ್ರು ಲೈಕ್ ಪ್ರತಿಯೊಂದು ಮಂಜು ಸರ್ ಆಗ್ಲಿ ಅಂಡ್ ಅರುಣ್ ಸರ್ ಆಗಿ ತುಂಬಾ ಅಂದ್ರೆ ತುಂಬಾ ಸಪೋರ್ಟಿವ್ ಆಗಿದ್ರು ಏನೇ ಒಂದು ಅವಾಗ ಇನ್ನು ಇಂಡಸ್ಟ್ರಿಯಲ್ಲಿ ನಂದು ಇದು ಮೊದಲನೇ ಸಿನಿಮಾ ಅಂತ ಹೇಳಿದೆ ಅವಾಗ ಬಿಫೋರ್ ಡಿಒಪಿ ಆಗಿ ವರ್ಕ್ ಮಾಡಿರೋದು ಇವನ್ ರಾಜ್ ಕುಮಾರ್ ಬಿಫೋರ್ ಮೂವಿಯಲ್ಲಿ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡಿರೋಂತವ್ರು ಇದ್ರು ಸೊ ಅವ್ರ ಕಡೆಯಿಂದ ಲೈಕ್ ಸುಮಾರು ಇನ್ನು ಸೀನಿಯರ್ ಆರ್ಟಿಸ್ಟ್ ಎಲ್ಲ ಬಂದಿದ್ರು ಸೊ ಅವ್ರ ಕಡೆಯಿಂದನೂ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಗೈಡ್ ಮಾಡ್ತಾ ಇದ್ರು ಸೊ ಪ್ರತಿಯೊಬ್ರು ಸಪೋರ್ಟ್ ಕೂಡ ತುಂಬಾ ಚೆನ್ನಾಗಿತ್ತು ಯಾವುದೇ ರೀತಿ ತೊಂದರೆ ಇಲ್ದಂಗೆ ಲೈಕ್ ಅಲ್ಲಿ ಏನಾದ್ರೂ ಟೆಕ್ನಿಕಲ್ ಅವಾಗ ಲಾಕ್ ಡೌನ್ ಟೈಮ್ ಎಂಡಿಂಗ್ ಮೇ ಬಿ ಸೊ ಆ ಟೈಮ್ ಅಲ್ಲಿ ಎನಿ ನೆಟ್ವರ್ಕ್ ಎನಿ ಪ್ರಾಬ್ಲಮ್ ಇದ್ರೂನು ಸೊ ಯಾವುದೇ ರೀತಿ ತೊಂದರೆ ಆಗದಿಲ್ದಂಗೆ ಮೂವಿನ ಸೊ ತುಂಬಾ ಚೆನ್ನಾಗಿ ಸೊ ನನ್ನ ಕ್ಯಾರೆಕ್ಟರ್ ಬಂದು ಒಂದು ಹಳ್ಳಿ ಹುಡುಗಿಯಾಗಿ ಆಗಿ ನಡೆಸಿದೀನಿ ಸೊ ಒಂದು ಮನೆ ಮಗಳಾಗಿ ನಂತರ ಒಂದು ಅಪ್ಪ ಮಗಳ ಬಾಂಧವ್ಯ ಅಂಡ್ ಅದಾದ್ಮೇಲೆ ಒಂದು ಲವ್ ಸ್ಟೋರಿ ಆಗಿ ಅಂಡ್ ಒಂದೇ ಅಂತಲ್ಲ ಸುಮಾರು ತರ ಎಮೋಷನ್ಸ್ ಕ್ಯಾರಿ ಆಗುತ್ತೆ ಈ ಮೂವಿಯಲ್ಲಿ ಸೊ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಇಲ್ಲ ಬೇರೆ ಬೇರೆ ಶೇಡ್ ಅಲ್ಲಿ ನೋಡ್ಬೋದು ಅಂತ ಹೇಳ್ತೀನಿ ಇಲ್ಲ ಸರ್ ನಾನು ಫಸ್ಟ್ ಆಕ್ಟಿಂಗ್ ಕ್ಲಾಸ್ ಅಂತ ಫಸ್ಟ್ ಸಿನಿಮಾ ಮಾಡೋದಕ್ಕೂ ಮುಂದೆ ಹೋದೆ ಬಟ್ ನಾನಿರೋದು ಲಾ ಲಾಂಗ್ ಇದ್ರಿಂದ ನಾನು ನನ್ನ ಪ್ರೊಫೆಷನಲ್ ವರ್ಕಿಂಗ್ ಇತ್ತು ಮತ್ತೆ ಫಾರ್ಮಿಂಗ್ ಅಗ್ರಿಕಲ್ಚರ್ ಇದೆ ಸೊ ಇದು ಮಾಡ್ತಾ ಓದ್ತಾ ಸ್ವಲ್ಪ ಓದೆ ಬಟ್ ನನ್ನ ಟೈಮಿಂಗ್ಸ್ ಅದು ಮ್ಯಾಚ್ ಆಗ್ತಿರ್ಲಿಲ್ಲ ಸೊ ಅದರಿಂದ ಕ್ಲಾಸ್ ಹೋಗೋಕ್ಕಾಗಲಿಲ್ಲ ಮತ್ತೆ ಮೊಬೈಲ್ ಇಟ್ಟು ಪ್ರಾಕ್ಟೀಸ್ ಮಾಡೋದು ಈ ತರ ಅದು ಫಸ್ಟ್ ಮೂವಿ ಪ್ಲಾನಿಂಗ್ ಆದ್ಮೇಲೆ ಈ ತರ ಮಾಡೋಣ ಅಂದ್ಮೇಲೆ ಮೊಬೈಲ್ ಅಲ್ಲೇ ನಾನು ಪ್ರಾಕ್ಟೀಸ್ ಮಾಡಿ ಇದು ಮೊಬೈಲ್ ಇಟ್ಟು ಆಕ್ಟ್ ಮಾಡಿ ಇದು ಓಕೆ ಎಕ್ಸ್ಪ್ರೆಷನ್ ಅಂದ್ರೆ ಈ ತರ ಇರಬೇಕು ಈ ತರನೇ ಪ್ರಾಕ್ಟೀಸ್ ಮಾಡಿ ಫೋನ್ ಅಷ್ಟು ಪ್ರಾಕ್ಟೀಸ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ ಅದು ನಾನ್ ಫ್ರೆಂಡ್ಸ್ ಜೊತೆ ಸೇರಿ ನಾವೇ ಮಾಡಿದ್ವಿ ಚೆನ್ನಾಗ ಇದಾಯ್ತು ನೆಕ್ಸ್ಟ್ ಇದು ಮಂಜು ಅವ್ರು ಬಂದ್ಮೇಲೆ ನೆಕ್ಸ್ಟ್ ಹಿಂಗೆ ಹೋಗ್ತಾ ಇದೆ ಸರ್ ಮಾರಣ ಮತ್ತೆ ಸರ್ ಹಳ್ಳಿಗಳ ಕಡೆ ಸಿನಿಮಾ ಸಿನಿಮಾ ಇಂಡಸ್ಟ್ರಿ ಸರ್ ನಮ್ಮ ಅಪ್ಪ ಅಮ್ಮಗೂ ಇಷ್ಟ ಇಲ್ಲ ಸರ್ ಬೈತಾರೆ ಯಾಕಂದ್ರೆ ಹಾಳಾಗ್ತೀರಾ ಬೇಡ ಸಿನಿಮಾ ನಾರ್ಮಲ್ ಅದು ಬಟ್ ನಮ್ಗೆ ಅದು ಒಂದು ಆಸೆ ತುಂಬಾ ಜನ ಗೆಲ್ಲೋರ್ಗು ನಂಬೋದಿಲ್ಲ ಸರ್ ಅದು ಗೆದ್ದು ತೋರಿಸ್ಬೇಕು ಅನ್ನೋ ಒಂದು ಮಾಡ್ತಿದೀವಿ ಎಂಟರ್ಟೈನ್ ಲವ್ ಸ್ಟೋರಿ ಒಂದು ಈಗ ಹೊಸಬರು ಬರೋದು ಯೂಸ್ ಮಾಡ್ತಾರೆ ನೀವು ಇದೊಂದು ವಿಭಿನ್ನವಾದ ಒಂದು ಪಾತ್ರ ನೀವು ಸೆಲೆಕ್ಟ್ ತರನೇ ಇರ್ಬೇಕು ಆ ತರನೇ ಇರ್ಬೇಕು ಅಂತ ಏನು ಇಲ್ಲ ಕತೆ ಇಷ್ಟ ಆದಾಗ ಪಾತ್ರ ಚೆನ್ನಾಗಿದೆ ಅಂತ ಹೊರ್ಗ ಒಂತರಾ ಇಷ್ಟ ಇರ್ಬೋದು ನಂಗ್ ಮೊನ್ನೆ ಹೇಳಿದ್ರೆ ನಂಗೆ ಇಷ್ಟ ಆಯ್ತು ತುಂಬಾ ಚೆನ್ನಾಗಿದೆ ಅನ್ನೋ ಫೀಲ್ ಆಯ್ತು ಸೊ ಚೆನ್ನಾಗಿದೆ ಒಂದು ಹಳ್ಳಿ ಹುಡ್ಗ ಲವ್ ಸ್ಟೋರಿ ಇರ್ಬೋದು ಜೊತೆ ಇರೋದು ಜಾಲಿ ಟೈಪ್ ಇರ್ಬೋದು ಅವೆಲ್ಲ ನಮ್ಗೆ ಒಂಥರ ಇಷ್ಟ ಆಗುತ್ತೆ ಸೊ ಹಂಗೇ ಪ್ರೊಸೀಡ್ ಆಗಲಿಂಗ್ ಆ ತರ ಏನೂ ಇಲ್ಲ ಇತ್ತು ಕಷ್ಟ ಏನಿಲ್ಲ ಚೆನ್ನಾಗಿತ್ತು ಗೈಡ್ ಮಾಡ್ತಿದ್ರು ತುಂಬಾ ಎಲ್ಲರೂ ಸಪೋರ್ಟ್ ಮಾಡ್ತಿದ್ರು ಚೆನ್ನಾಗಿತ್ತು

ಜಾಸ್ತಿ ಎಕ್ಸ್ಪ್ರೆಷನ್ ಯಾವ ಯಾವ ಸೀನಿಗೆ ಯಾವ ಯಾವ ತರ ಹೇಗೆ ಹೇಗೆ ಅನ್ನೋದು ಸೊ ಪ್ರತಿಯೊಂದು ನಾನು ನೋಡಿ ಕಲ್ತಿದ್ದೆ ಜಾಸ್ತಿ ಸೊ ಹಂಗಾಗಿ ಯಾವ್ದನ್ನ ಜಾಸ್ತಿ ಟೇಕ್ ತಗೊಂಡಿಲ್ಲ ಮ್ಯಾಕ್ಸಿಮಮ್ ಅಂದ್ರೆ ಒಂದ್ ತ್ರೀ ಟೇಕ್ಸ್ ತಗೊಂಡಿರ್ಬೋದು ಅಷ್ಟೇನೆ ಅವ್ರು ಸಿಕ್ಕಿದ್ದೇ ಒಂದು ಏನಂದ್ರೆ ನಾವೆಲ್ಲ ನಮ್ ಕಥೆಗೆ ಒಂದು ಆಡಿಷನ್ ಎಲ್ಲ ಮಾಡಿದ್ರೆ ಇರುವಂತೆ ಎಲ್ಲ ತುಂಬಾ ಮಾಡೋದಾಗೆ ತುಂಬಾ ಸಿಕ್ಕಿದ್ರು ಇದ್ರು ಅದನ್ನ ನಮ್ ಕತೆಗೆ ಅದು ಆಕ್ಟ್ ಆಗ್ತಿರ್ಲಿಲ್ಲ ಆಗ್ಲೂ ಒಂದು ಹುಡುಗಿನ ಸೆಲೆಕ್ಟ್ ಮಾಡಿದ್ರಿ ಮಾಡಿ ಏನಾದ್ರು ಶೂಟಿಂಗ್ ಹೋಗ್ಬೇಕು ಯೂನಿಟ್ ಎಲ್ಲ ಓಟ್ಬಿಡ್ತು ಲಾಸ್ಟ್ ಟೈಮಲ್ಲಿ ಹೀರೋಯಿನ್ ಬರೋದಿಲ್ಲ ಎಷ್ಟು ಫೈವ್ ತರ್ಟಿ ನೈಟ್ ಈವ್ನಿಂಗ್ ಫೈವ್ ತರ್ಟಿಯಲ್ಲಿ ಬರೋದಿಲ್ಲ ಅಂತೇಳಿ ಫೋನು ಫಿಕ್ ಮಾಡ್ತಾಯಿಲ್ಲ ಸ್ವಿಚ್ ಆಫ್ ಆಗ್ಬಿಟ್ಟು ಲಾಸ್ಟು ಎಲ್ಲ ಯೂನಿಟ್ ಎಲ್ಲ ಹೊಟ್ಬಿಟ್ರು ನಾನು ಇಲ್ಲೇ ಇದ್ದೀನಿ ಈರೋ ಇದಿಲ್ಲ ಹೆಂಗೋ ಚಿತ್ಗ ಅಂದ್ಬಿಟ್ರು ಆಮೇಲೆ ನನ್ನ ಸ್ವಲ್ಪ ಫ್ರೆಂಡ್ಸಿಂದ ಫೋನ್ ಮಾಡಿ ಲಾಸ್ಟ್ ಸಿಕ್ಸ್ ತರ್ಟಿಯಲ್ಲಿ ಸಿಕ್ಸ್ ತರ್ಟಿಯಲ್ಲಿ ಇವರು ಪ್ರೊ ಕಾಂಟ್ಯಾಕ್ಟ್ ಸಿಗು ಪ್ರೊಫೈ ಪ್ರೊಫೈಲ್ ಬಂದಮೇಲೆ ಪಾಪ ಅವ್ರು ಶಿವಮೊಗ್ಗದಿಂದ ನೈಟ್ ಬಂದು ಯೂನಿಟ್ ಎಲ್ಲ ಹೋಗಿ ಲೊಕೇಶನ್ ಎಲ್ಲ ಐತೆ ನಾವು ನೈಟ್ ಅವ್ರಿಗೋಸ್ಕರ ವೆಯ್ಟ್ ಮಾಡಿ ನೈಟು ಹನ್ನೆರಡು ಗಂಟೆಯಲ್ಲಿ ಟ್ರಾವೆಲ್ ಮಾಡಿ ಹನ್ನೆರಡು ಗಂಟೆಯಲ್ಲಿ ಸಂಜೆ ಸಿಕ್ಕ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ ಚಾರ್ಲಿಸ್ ಧೋನಿ ಅಂತೇಳಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಮೇಡಮ್ ಸುರೇಶ್ ಬಾಬು ಹೇಳಿ ಸೀನಿಯರ್ ಆರ್ಟಿಸ್ಟ್ ಸುರೇಶ್ ಬಾಬು ಅಂತ ಹೇಳಿದ್ರೆ ಶಿಕ್ಷೆ ನಾಗರಾಜ್ ಅಂತ ಹೇಳಿ ರೋಹಿಣಿ ಮೇಡಮ್ ಅನಿತಾ ಮೇಡಮ್ ಅಂತ ಗುರು ಗೋವಿಂದ ಅಂತ ಆಮೇಲೆ ಕೃಷ್ಣಪ್ಪ ಪುಟಗೇರಿ ಕೃಷ್ಣಪ್ಪ ಅಂತೇಳಿ ಆಕ್ಟ್ ಮಾಡಿದ್ದಾರೆ ನಮ್ಮ ಇದು ಇದರಲ್ಲಿ ಟೋನಿಜಿ ಅಂತ ಆರ್ಮಿ ಕ್ಯಾರೆಕ್ಟರ್ ಚಾರ್ಲಿಸ್ ಟೋನಿ ಮಾಡಿದ್ದಾರೆ ರಘು ಶರ್ಮ ಗೌರವ ಪೊಲೀಸ್ ಕ್ಯಾರೆಕ್ಟರ್ ಸರ್ ಜನಕ್ಕೆ ಮೆಚ್ಚುಗೆ ಆಗುತ್ತೆ ಸರ್ ಇದು ಅಂದ್ರೆ ನಿಲ್ಸ್ಕೊಬೇಕು ಅದ್ ನಿಲ್ಸ್ಕೊಬೇಕಂದ್ರೆ ಈಗ ಸಪೋರ್ಟ್ ಮಾಡ್ಬೇಕಾದ್ರೂ ನಮ್ ಫ್ರೆಂಡ್ ಸರ್ಕಲ್ ನಮ್ ಸರ್ಕಲ್ ಏನಂದ್ರೆ ಇವತ್ತು ನಾವು ಏನೇ ಪ್ರಮೋಷನ್ ಮಾಡ್ಲಿ ಎಷ್ಟೇ ನಾವು ಪ್ಯಾನ್ ಇಂಡಿಯಾ ಪ್ಯಾನ್ ವರ್ಲ್ಡ್ ಅಲ್ಲಿ ಫಸ್ಟ್ ಶುಕ್ರವಾರ ಫಸ್ಟ್ ಹತ್ತುವರೆಗೆ ಜನ ನೋಡಿ ಒಂದೂವರೆಗೆ ಆಚೆಗೆ ಬಂದು ಅವ್ರು ಏನ್ ಹೇಳ್ತಾರೆ ಅದ್ರ ಮುಗಿಸ್ಕೆ ಆಮೇಲೆ ಅದೇ ಅಲ್ಟಿಮೇಟ್ ನಾವ್ ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಆ ಪಬ್ಲಿಕ್ ಏನ್ ಹೇಳ್ತಾರೋ ಅದೇ ಪ್ರೇಕ್ಷಕರು ಕನ್ನಡ ಪ್ರೇಕ್ಷಕರು ಸಿನಿಮಾ ಪ್ರೇಮಿಗಳು ಏನ್ ಹೇಳ್ತಾರೋ ಅದನ್ನ ಮಡಿಗೆ ನಮ್ ಮುಂದೆ ಯಾವ ತರ ಡಿಸ್ಟ್ರಿಬ್ಯೂ ಆಲ್ ಕೆ ವೆಂಕಟ್ ಸರ್ ಅವರು ತುಂಬಾ ಸಪೋರ್ಟ್ ಮಾಡ್ತಾ ಇದಾರೆ ಹತ್ತುವರೆಗೆ ವೈಟ್ ಮಾಡ್ತಾ ಇದ್ದೀವಿ ಸರ್ ಶುಕ್ರವಾರ ದಿವಸ ಫಸ್ಟ್ ಶೋ ನೋಡಿ ಜನಗಳು ಏನ್ ಹೇಳ್ತಾರೆ ಪ್ರೇಕ್ಷಕರು ಏನ್ ಹೇಳ್ತಾರೋ ಅದನ್ನ ನೋಡಿ ಆದ್ಮೇಲೆ ಪ್ರಮೋಷನ್ಸ್ ಎಷ್ಟು ಸೆಂಟರ್ಸ್ ಎಲ್ಲ ಇನ್ನು ಡೆವಲಪ್ ಮಾಡ್ಬೇಕು ಅದ್ರ ಬಗ್ಗೆ ಚೆನ್ನಾಗಿ ಏನಾಗ್ತದೆ ಸರ್ ಯಾವ್ದು ಮೇನ್ ಥಿಯೇಟರ್ ಸರ್ ಮೇನ್ ಥಿಯೇಟ್ರ್ ಇಲ್ಲಿ ಮಲ್ಟಿಪ್ಲೆಕ್ಸ್ ಮಾಡಿದ್ರು ಸರ್ ಗೋಪಾಲನ್ ಗೋಪಾಲ ಕಡೆ ಎಸ್ ಟಿ ಮಾಲ್ ಇಲ್ಲಿ ಎಂ ಅಂತ ಹೇಳಿ ಮಲ್ಟಿಪ್ಲೆಕ್ಸ್ ಸಿಟಿ ಮಾಡ್ತಾ ಇದ್ದೀವಿ ಸಿಂಗಲ್ ಸ್ಕ್ರೀನ್ ಆನೆಕಲ್ಲು ಲಕ್ಷ್ಮೀ ನರಸಿಂಹ ಇದೆ ಹೊಸೂರು ಬಾಲಾಜಿ ಇದೆ ಮಾಲೂರು ಬಾಲಾಜಿ ಇದೆ ಧಮ್ಸುಂದ್ರ ಇದೆ ಆಮೇಲೆ ಮೈಸೂರು ಮಲ್ಟಿಪ್ಲೆಕ್ಸ್ ಇದೆ ಪಾಂಡುಪುರ ಪಾಂಡುಪುರದಲ್ಲಿ ಒಂದು ಇದೆ ದಾವಣಗೆರೆ ಗುಲ್ಬರ್ಗಿ ನೆಟ್ಟ ಕರ್ನಾಟಕ ಎಲ್ಲ ಕಡೆ ಸಿಟಿ ಮಾತ್ರ ಮೇನ್ ಮೇಯ್ ಇದರಲ್ಲಿ ಇದು ಮಾಡ್ತಾ ಇದ್ದಾರೆ ಹಾ ವೆಂಕಗೌಡ ಅವ್ರ ಬಗ್ಗೆ ಹೇಳ್ಬೇಕು ತುಂಬಾ ಅಂದ್ರೆ ಯಾಕಂದ್ರೆ ಅವ್ರು ಫಸ್ಟ್ ಫಸ್ಟೇ ಫಸ್ಟ್ ಕಾಪಿಯಲ್ಲಿ ಇರ್ಬೇಕಾದ್ರೆ ಒಂದು ಅಪ್ರೋಚ್ ಮಾಡಿದ್ದೆ ಅವ್ರನ್ನ ಸಾರ್ನ ಆಮೇಲೆ ಮತ್ತೆ ಆಗ್ತಾ ಅವ್ರು ಸ್ವಲ್ಪ ಇಂಟಿ ಇದೆಲ್ಲ ಇಂಟಿಮೇಶನ್ ಎಲ್ಲ ಕೊಟ್ರು ಇದೆಲ್ಲ ಕೊಟ್ಟು ಇದು ಯಾವ ತರ ಮಾಡ್ಬೇಕು ಏನಂತ ಹೇಳಿ ಈಗ ತುಂಬಾ ತುಂಬಾ ಇಂಡಸ್ಟ್ರಿಯಲ್ಲಿ ಸುತ್ತಾಡಿದೆ ನಾನು ಆದ್ರೂ ಯಾರು ನಮ್ಗೆ ಅಷ್ಟೊಂದು ಸಪೋರ್ಟ್ ಕೊಟ್ಟಿಲ್ಲ ಆದ್ರೆ ಅವರು ನಾನು ಮಾಡ್ಕೊಡ್ತೀನಿ ಬನ್ನಿ ಅಂತ ಹೇಳಿ ಹೊಸಬ್ರು ಹೊಸಬ್ರುಗ್ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಈಗ ನಮ್ ಸಿನ್ಮಾವು ಅಷ್ಟೇ ನೀವು ಏನ್ ನಿಮ್ಗೆ ಯಾವ ಸೆಂಟರ್ ಬೇಕು ಕೇಳ್ರಿ ನಿಮ್ಗೆ ಎಲ್ಲಿ ಬೇಕು ಕೇಳ್ರಿ ಅಂತ ಹೇಳಿ ಎಲ್ಲ ಕೇಳ್ತಾ ಇದ್ದಾರೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ತ್ಯಾಂಕ್ ಯು ಏಳನೇ ತಾರಿಗ್ ಬರ್ತಾ ಇದ್ದೀರಾ ಮೇಡಮ್ ಇನ್ನೊಂದು ಆ ನಮ್ಗೆ ಆ ಮೆಸ್ಪಿಟಲ್ ಆಗಿರ್ಬೋದು ಮೀಡಿಯಾದವರು ತುಂಬಾನೇ ಹೆಲ್ಪ್ ಮಾಡಿದ್ರು ಈವನ್ ಲೋಕಲ್ ಇನ್ಸ್ಟಾ ಫಾಲೋವರ್ಸ್ ಇನ್ಸ್ಟಾ ಲೀವ್ ಇರಲ್ಲ ಹುಡುಗರು ಅವ್ರುನು ತುಂಬಾ ಸಪೋರ್ಟ್ ಮಾಡ್ತಿದಾರೆ ಇನ್ಸ್ಟಾ ಸೆಲೆಬ್ರಿಟೀಸ್ ಇರ್ಬಹುದು ತುಂಬಾನೇ ಎಲ್ರು ಸೆಲೆಬ್ರಿಟಿ ಅವರೆಲ್ಲರೂ ತುಂಬಾ ಅವ್ರ ಸಪೋರ್ಟ್ ಚೆನ್ನಾಗ್ ಮಾಡಿ ಅವ್ರಿಂದ ಮೀಡಿಯಾದವರು ಮತ್ತೆ ಇಷ್ಟ ಆದರು ಇವರಿಂದಾನೆ ಆಲ್ಮೋಸ್ಟ್ ಎಲ್ರಿಗೂ ರೀಚ್ ಆಗಿದೆ ಹೇಳ್ತೀರಾ ನಿಮ್ ಟೀಮ್ ಕಡೆ ಹೇಳ್ತಾರ ಪ್ರೇಕ್ಷಕರಿಗೆ ಹೇಳೋದು ಅವ್ರದ್ದು ಆಗುತ್ತೋ ನಮ್ಗೆ ಎಷ್ಟ್ ಜನಕ್ಕೆ ನಮ್ ಕಡೆಯಿಂದ ನಿಮ್ ಕಡೆಯಿಂದ ಎಷ್ಟು ಜನಕ್ಕೆ ರೀಚ್ ಆಗುತ್ತೆ ಅವ್ರಿಗೆಲ್ಲ ಹೇಳೋದು ಅಂದ್ರೆ ಬನ್ನಿ ಸಿನಿಮಾ ನೋಡಿ ಸಿನಿಮಾ ನೋಡಿ ನಿಮ್ಗೆ ಇಷ್ಟ ಆದ್ರೂ ಕೂಡ ನೀವು ತಗೊಳ್ರಿ ಸಪೋಸ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಅಂದ್ರೆ ನಿಮ್ ಟಿಕೆಟ್ ನಾವು ಗೇಟ್ ಅಲ್ಲಿ ಪಾರ್ಕಿಂಗ್ ವಿ ಪಾರ್ಕಿಂಗ್ ಸಮೇತ ಕೊಡ್ತೀವಿ ಅಷ್ಟು ಕಾನ್ಫಿಡೆಂಟ್ ಅಲ್ಲಿ ಹೇಳ್ತಾ ಇದೀನಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ ಇದು ಒಂದು ಜನರ ನಮ್ಮ ಟ್ರೈಲರ್ ನೋಡಿ ಒಂದು ಟೀಸರ್ ನೋಡ್ರಿ ನಾಲ್ಕು ಐದು ಸಾಂಗ್ ಗಳಿದಾವೆ ಸಾಂಗ್ಸ್ ನೋಡಿ ಸಾಂಗ್ಸ್ ನೋಡಿ ನಿಮ್ಗೆ ಒಂದು ಕಾನ್ಫಿಡೆಂಟ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ನನ್ನ ನಂಬಿಕೆ ಇದೆ ಸಾಂಗ್ಸ್ ಎಲ್ಲ ನೋಡಿ ನೀವು ಚಿತ್ರಮಂದರಿಗೆ ಬನ್ನಿ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಯಾವುದೇ ಒಂದು ನಿರಾಸೆ ಮೂಡೋದಿಲ್ಲ ನೀವು ಕೊಡೋ ಕಾಸ್ಗೆ ಹಂಡ್ರೆಡ್ ಪರ್ಸೆಂಟ್ ಇದು ಇದಾಗುತ್ತೆ ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕು ಇದು ಐದು ಸಬ್ಜೆಕ್ಟ್ ಯೂನಿವರ್ಸ್ ಆಗಿರೋದ್ರಿಂದ ನಿಮ್ ಸಹಾಯ ತುಂಬಾ ಬೇಕು ಇದು ಯಾಕಂದ್ರೆ ಎಲ್ಲಾ ಇಂಡಸ್ಟ್ರಿಲ್ ಇದೆ ಕನ್ನಡದಲ್ಲೂ ಒಂದು ತ್ರಿವಳ್ಳಿ ಅನ್ನೋ ಒಂದು ಯೂನಿವರ್ಸ್ ಸಬ್ಜೆಕ್ಟ್ ಇಲ್ಲೂ ಒಂದು ಯೂನಿವರ್ಸ್ ಐದಿಯಪ್ಪ ಅನ್ನೋ ಒಂದು ಹೆಗ್ಗಳಿಕೆ ನೀವು ಕನ್ನಡ ಪ್ರೇಕ್ಷಕರಿಗೂ ಕೊಡಬೇಕು ಮನವಿ ಮಾಡಿ ಕೇಳ್ತಾ ಇದೀನಿ ಎಲ್ಲರೂ ಚಿತ್ರಕ್ಕೆ ಬಂದು ಚಿತ್ರ ನೋಡಿ ಬಸ್ವ್ರಿಗೆ ಸಪೋರ್ಟ್ ಮಾಡಿ ಎಲ್ಲರೂ ದೊಡ್ಡ ಮಟ್ಟದಲ್ಲಿ ಬೆಳಿಲಿ ಅಂತ ಆಶೀರ್ವದಿಸಿ ಆಶೀರ್ವಾದಿಸಿ ಮೀಡಿಯಾ ಅವ್ರಿಗೂ ತುಂಬಾ ಥ್ಯಾಂಕ್ಸ್ ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ ಮುಂದೆ ಸಿನಿಮಾನ ನೀವು ನಿಮ್ಮ ನಿಮ್ಮ ಕೈಯಲ್ಲೇ ಇರೋದು ಈಗ ಮುಂದೆ ಶುಕ್ರವಾರ ದಿವಸ ಏನು ಪ್ರೇಕ್ಷಕರು ರಿವ್ಯೂ ಕೊಡ್ತಾರೆ ಅದನ್ನು ನೀವು ಜನ ತಗ ತಗೊಂಡೋಗಿ ಹೇಳಿ ಕನ್ನ ಕರ್ನಾಟಕಕ್ಕೆ ಕಲ್ಸ್ಬೇಕಾಗಿರೋ ನಿಮ್ಮ ಜವಾಬ್ದಾರಿ ನಿಮ್ಮೂ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದೀರಿ ಸಪೋರ್ಟ್ ಮಾಡಿ ಸಿನಿಮಾ ನೋಡ್ರಿ ಬಂದು ಬಂದು ನೋಡಿ ನೀವು ಹೇಳ್ರಿ ನೀವು ಹೇಳಿದ್ಮೇಲೆ ನಾವು ಯಾವ ತರ ಇದ್ರಿ ತಗೊಂಡೋಗ್ಬೇಕಂತೇಳಿ ನಾವು ಪ್ಲಾನ್ ಮಾಡ್ತೀವಿ Kale bai yake. ಸಿನ್ಮಾದಲ್ಲಿ ಈ ಸಾಂಗ್ ಅಲ್ಲೇ ಎಷ್ಟೋ ಮನ್ಸುಗಳು ಗೆದ್ದಿದೆ ಅಂತ ಹೇಳ್ಬೋದು ಈ ಸಾಂಗ್ ಮೂಲಕನೆ ಎಷ್ಟೋ ತುಂಬಾ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ಸಾಂಗ್ ಎಷ್ಟು ಚೆನ್ನಾಗಿರ್ಬೇಕಾರೆ ಮೂವಿನೂ ಇನ್ನು ತುಂಬಾ ಚೆನ್ನಾಗಿ ಅಂತ ಪ್ರತಿಯೊಬ್ರು ಅವರ ಒಪಿನಿಯನ್ ನ ಹೇಳ್ತಿದ್ದಾರೆ ಖಂಡಿತವಾಗಿಯೂ ಹೊಸ ಕಲಾವಿದರಿಗೆ ಬೆಳೆಸಿ ಅಂತ ಕೇಳ್ಕೊತೀನಿ ಒಂದ್ ಒಳ್ಳೆ ಸೋಷಿಯಲ್ ಮೆಸೇಜ್ ಕೊಡೋ ಅಂತ ಸಿನ್ಮಾ ಆಗಿದೆ ಸೊ ಮೂವಿ ನೋಡಿದ್ಮೇಲೆ ಅದರಿಂದ ನೀವು ಕಲ್ತ್ಕೊಳ್ಳೋ ಅಂತಾನು ಒಂದು ಮೆಸೇಜ್ ಕೂಡ ಇದೆ ಅಂತ ಹೇಳ್ಬೋದು ದಯವಿಟ್ಟು ಎಲ್ಲರೂ ಥಿಯೇಟರ್ ಗೆ ಹೋಗಿ ಸಿನ್ಮಾ ನೋಡಿ ಅಂತ ಕೇಳ್ಕೊತೀವಿ ಥ್ಯಾಂಕ್ ಯು ಸರ್ ಇದು ನೀವು ಸಿನಿಮಾ ನೋಡಿ ಬಂದು ಪ್ಲೀಸ್ ಎಲ್ಲರೂ ಸಿನಿಮಾ ನೋಡಿದ ಆದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋ ಒಂದು ನಿಜ ಹೊರಗಡೆ ನಮ್ಗೆ ಅದೇ ಬೇಕಾಗಿರೋದು ಸರ್ ನೀವ್ ಎಲ್ರು ಸಿನಿಮಾಗ್ ಬಂದ್ರೆ ಅದ್ ಗೊತ್ತಾಗೋದು ಮ್ಯಾಕ್ಸಿಮಮ್ ಎಲ್ರು ಬರ್ತೀರಾ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದೀವಿ ಎಲ್ರಿಗೂ ಥ್ಯಾಂಕ್ ಯು ಸರ್ ಆಮೇಲೆ ಇನ್ನೊಂದು ಪ್ರೇಕ್ಷ ಒಂದು ಕೇಳೋದು ಯಾಕಂದ್ರೆ ಈಗ ಏನಾಗ್ತದೆ ಎಲ್ಲಾ ಸಿನಿಮಾನು ನಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅದನ್ನ ನಾನು ಹೇಳ್ಬಾರ್ದು ಆದ್ರೂ ನಾನು ಹೇಳ್ತಿದ್ದೆ ಏನ್ಕೋಸ್ಕರ ಅಂತಂದ್ರೆ ಜನೀನ್ ರಿವ್ಯೂ ಕೊಡಿ ಯಾಕಂದ್ರೆ ಚೆನ್ನಾಗಿರೋ ಸಿನಿಮಾನು ಒಂದೇ ರಿವ್ಯೂ ಚೆನ್ನಾಗೈತೆ ಹಂಗೈತೆ ಹಿಂಗೈತೆ ಬಟ್ಟೆ ಸಿಗಲ್ಕೊಂಡು ಗೋಳಿ ಹೊಡೆದು ಥಿಯೇಟರ್ ಗ್ಲಾಸ್ ಎಲ್ಲ ಹೊಡೆದು ಹೇಳ್ತಾರೆ ಆದ್ರೆ ಸಿನಿಮಾ ಚೆನ್ನಾಗಿರೋದಿಲ್ಲ ಆದ್ರೆ ಆ ಒಂದು ಪರಿಣಾಮ ಏನಾಗ್ತದೆ ಚೆನ್ನಾಗಿರೋ ಸಿನ್ಮಾ ಬೀಳ್ತಾರೆ ಎಲ್ಲಾ ಎಲ್ಲಾ ಸಿನಿಮಾಗೂ ಒಂದೇ ರಿವ್ಯೂ ಕೊಟ್ಟಾಗ ಏನಾಗ್ತದೆ ಅದು ಬಿಡು ಯಾವ ರಿವ್ಯೂ ಬಂದ್ರೆ ಸುಮ್ನೆ ಫೇಕ್ ರಿವ್ಯೂ ಅನ್ನೋ ಮಟ್ಟಿಗೆ ಹೋಗ್ಬಿಟ್ಟಿದೆ ದಯವಿಟ್ಟು ನಮ್ ಸಿನ್ಮಾ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳಿ ಮುಂದೆ ನಾವು ಇದನ್ನ ಬದಲಾಯಿಸಿಕೊಂಡು ನಾವು ಇನ್ನೂ ಒಳ್ಳೆ ಸಿನ್ಮಾ ಮಾಡ್ತಿರಿ ಪ್ರೇಕ್ಷಕರಲ್ಲಿ ಒಳ್ಳೆ ಸಿನಿಮಾ ಒಳ್ಳೆ ಚೆನ್ನಾಗಿ ಹೇಳ್ರಿ ಚೆನ್ನಾಗಿಲ್ಲ ಅಂದ್ನ ನಿಮ್ಮ ಅಭಿಮಾನಿ ಬಂದಿದ್ದು ಇಲ್ಲಿ ಚೆನ್ನಾಗಿ ಇಲ್ಲ ಅಂತ ಹೇಳಿದ್ರು ನನ್ ಖುಷಿನೇತೀವಿ ಏನಿ ಚೆನ್ನಾಗಿಲ್ಲಪ್ಪ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಿದ್ರು ನನ್ ಖುಷಿನೇ ಏನು ಸ್ವಂತ ಇದರಲ್ಲಿ ಬೇಜಾರಾಗುವಂತ ವಿಷಯ ಏನಿಲ್ಲ ಯಾಕಂದ್ರೆ ನಾನೇ ಪ್ರೊಡ್ಯೂಸರ್ ನಾನೇ ನಿರ್ದೇಶನ ಆಗಿರೋದ್ರಿಂದ ಮುಂದೆ ನಾನು ಸಿನಿಮಾ ಮಾಡ್ತೀನಿ ಆದ್ರೆ ರಿವ್ಯೂ ಬಂದು ಜನ್ಯೂನ್ ಆಗಿ ಹೇಳಿ ಈ ಸಿನಿಮಾ ನಿಮ್ ರಿವ್ಯೂ ಚೆನ್ನಾಗೈತೆ ಅಂದ್ರೆ ನಾಲ್ಕು ಜನ ಬಂದ್ ನೋಡ್ತಾರೆ ಎಲ್ಲ ಎಲ್ಲಾ ಸಿನಿಮಾಗೂ ಒಂದೇ ರಿವ್ಯೂ ಬಂದ್ರೆ ಏನಾಗ್ತದೆ ಅದು ಕನ್ಫ್ಯೂಷನ್ ಆಗ್ತದೆ ಚೆನ್ನಾಗಿರೋ ಸಿನ್ಮಾನು ಗೆಲ್ಲೋದಿಲ್ಲ ಹಾಗಾಗಿ ನಿಮ್ಗೆ ಏನು ಅನಿಸ್ತದೋ ಅದು ಹೇಳಿ ಆಗಿ ಹೇಳಿ ಈ ಮೂಲಕ ಯು